ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೋಡಿ, ಸರ್ಕಾರದ ಒಂದು ಹೊಸ ನಿಯಮವನ್ನು ನಿಮಗೆ ತಿಳ್ಕೊಳ್ಬೇಕು ಅನ್ನೋ ಆಸೆ ಇದ್ದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೋಡಿ, ನಿಮ್ಮ ಹೊಲದಲ್ಲಿ ಲೈಟ್ ಕಂಬ ಏನಾದರೂ ಇದೆಯಾ? TC ಇದ್ದರೆ ಈ ನಿಯಮ ಪಾಲಿಸುವುದು ನೀವು ಕಡ್ಡಾಯವಾಗಿರುತ್ತೆ. ನೆನಪಿಟ್ಕೊಳ್ರಿ, ಇದು ಸರ್ಕಾರದಿಂದ ಬಂದಂತಹ ಒಂದು ಹೊಸ ಯೋಜನೆ. ಕೊನೆವರೆಗೂ ನೋಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಬನ್ನಿ, ಶುರು ಮಾಡೋಣ ಬನ್ನಿ. ಎಲೆಕ್ಟ್ರಿಕ್ ಟ್ರಾನ್ಸ್ಫಾರ್ಮರ್, ನಿಮ್ಮ ಜಮೀನಿನಲ್ಲಿ ವಿದ್ಯುತ್ ಕಂಬ ಅಥವಾ ಟ್ರಾನ್ಸ್ಫಾರ್ಮರ್ ಇದ್ದರೆ ಸರ್ಕಾರದ ಹೊಸ ನಿಯಮಗಳು ಜಾರಿ ಆಗ್ತಾ ಇದ್ದಾವೆ. ಬನ್ನಿ ನೋಡೋಣ ಬನ್ನಿ. ಕೃಷಿ ಭೂಮಿಯಲ್ಲಿ ವಿದ್ಯುತ್ ಕಂಬಗಳು ಅಥವಾ ಈ ಟ್ರಾನ್ಸ್ಫಾರ್ಮರ್ಗಳನ್ನು ಅಳವಡಿಸುವುದರಿಂದ ಅವರ ಒಂದು ಕೃಷಿ ಚಟುವಟಿಕೆಗಳಿಗೆ ಅಡ್ಡಿಯಾಗುವಂತಹ ಆತಂಕ ರೈತರಲ್ಲಿ ಮೂಡಬಹುದು, ಹೌದಲ್ವಾ? ಆದಾಗ್ಯೂ ಇತ್ತೀಚಿನ ಸರ್ಕಾರಿ ನಿಯಮಗಳು ಈ ಕಾಳಜಿಗಳನ್ನು ಪರಿಹರಿಸುವಂತಹ ಹಾಗೆ ಆದರೆ ಇತ್ತೀಚಿನ ಒಂದು ಸರ್ಕಾರಿ ನಿಯಮಗಳು ಈ ಕಾಳಜಿಗಳನ್ನು ಪರಿಹರಿಸುವ ಗುರಿಯನ್ನು ಹೊಂದಿವೆ ಮತ್ತು ಅವರ ಆಸ್ತಿಗಳಲ್ಲಿ ಅಂತಹ ಮೂಲ ಸೌಕರ್ಯವನ್ನು ಹೊಂದಿರುವಂತಹ ಭೂ ಮಾಲೀಕರಿಗೆ ವಿವಿಧ ಪ್ರಯೋಜನಗಳನ್ನು ಕೂಡ ಒದಗಿಸಿ ಕೊಡ್ತಾ ಇದೆ ಇವತ್ತು. ಈ ವಿದ್ಯುತ್ ಶಕ್ತಿ ಕಾಯ್ದೆಯ ಪ್ರಕಾರ ಇವತ್ತು ರೈತರು ತಮ್ಮ ಒಂದು ಕೃಷಿ ಭೂಮಿಯಲ್ಲಿ ವಿದ್ಯುತ್ ಕಂಬಗಳನ್ನು ಅಳವಡಿಸಿದರೆ ಪ್ರಯೋಜನ ಪಡೆಯಲು ಅರ್ಹರಾಗಿರ್ತಾರೆ, ಹೌದಲ್ವಾ? ಈ ಪ್ರಯೋಜನಗಳನ್ನು ನೀವು ಕೂಡ ಪಡಿಬೇಕಂದ್ರೆ ಪಡೆಯಲು ರೈತರು ಲಿಖಿತ ಅರ್ಜಿಯನ್ನು ನೀವು ಸಲ್ಲಿಸಬೇಕಾಗುತ್ತೆ. ಏನಾದರೂ ನಿಮ್ಮ ಹೊಲದಲ್ಲಿ ವಿದ್ಯುತ್ ಕಂಬ ಇದ್ದಲ್ಲಿ, ಟ್ರಾನ್ಸ್ಫಾರ್ಮರ್ ಇದ್ದರಲ್ಲಿ ನೀವು ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದನ್ನು ಸಲ್ಲಿಸಿದ 30 ದಿನದೊಳಗಡೆ ಅನುಮೋದಿಸಬೇಕು. ತರುವಾಯ ಧ್ರುವದ ಪ್ರಕಾರ ಮತ್ತು ಅದರ ಶಕ್ತಿಯ ದಕ್ಷತೆಯ ಆಧಾರದ ಮೇಲೆ ಹಣಕಾಸಿನ ನೆರವು ನಿಮಗೆ ನೀಡುತ್ತೆ ಸರ್ಕಾರ. ಹಾಗಾದರೆ ಆರ್ಥಿಕ ಪರಿಹಾರ, ಜಮೀನಲ್ಲಿ ವಿದ್ಯುತ್ ಕಂಬ ಇರುವ ರೈತರಿಗೆ ವಾರಕ್ಕೆ 100 ರೂಪಾಯಿ ಪರಿಹಾರ ನೀಡಲಾಗುವುದು. ಹೆಚ್ಚುವರಿಯಾಗಿ ಎಲೆಕ್ಟ್ರಿಕ್ ಟ್ರಾನ್ಸ್ಫಾರ್ಮರ್ನಲ್ಲಿ ದೋಷವಿದ್ದರೆ ದುರಸ್ತಿ ಪ್ರಕ್ರಿಯೆಯನ್ನು 48 ಗಂಟೆಗಳ ಒಳಗೆ ಪೂರ್ಣಗೊಳಿಸಬೇಕು. ಈ ಅವಧಿ ಮೀರಿ ವಿಳಂಬವಾದಲ್ಲಿ ರೈತರಿಗೆ ಕಾಯ್ದೆಯಡಿ 50 ರೂಪಾಯಿವರೆಗೆ ಪರಿಹಾರ ನೀಡಲಾಗ್ತದೆ. ನೆನ್ಪಿಟ್ಕೊಳ್ರಿ, ಏನಾದರೂ ನಿಮ್ಮ ಹೊಲದಲ್ಲಿ ಕಂಬಗಳಿದ್ದರೆ, ಫಾರ್ಮರ್ಸ್ ಇದ್ದರೆ, ಇವಾಗ ಓಕೆ ಟ್ರಾನ್ಸ್ಫಾರ್ಮರ್ ಇದ್ದರೆ, ಇವೆಲ್ಲ ತುಂಬ ಇಂಪಾರ್ಟೆಂಟ್ ಇರುತ್ತೆ. ನೀವು ಅದಕ್ಕೆ ತಕ್ಕಂತೆ ಅರ್ಜಿಯನ್ನು ಸಲ್ಲಿಸಿಬಿಟ್ರೆ ನಿಮಗೆ ವಾರಕ್ಕೆ 100 ರೂಪಾಯಿ ಬರುತ್ತೆ. ಆಮೇಲೆ ಅದು ಏನಾದರೂ ಕೆಟ್ಟು ಹೋದರೆ, ಅವ್ರು ಏನಾದರೂ 24 ಗಂಟೆಯಲ್ಲಿ ಸರಿಪಡಿಸಲಿಲ್ಲ ಅಂದರೆ ಮತ್ತೆ ನಿಮಗೆ 50 ರೂಪಾಯಿ ಕೊಡುವಂಥ ಒಂದು ಯೋಜನೆ ಇಲ್ಲಿ ಬರ್ತಾ ಇದೆ. ಹಾಗಾದರೆ ಇಲ್ಲಿ ವಿದ್ಯುತ್ ಪ್ರಯೋಜನಗಳನ್ನು ನೋಡೋಣ. DP ಮತ್ತು PL pump load ಜೊತೆಗೆ 2000ದಿಂದ 5000 ಯೂನಿಟ್ಗಳ ವಿದ್ಯುತ್ ಪ್ರಯೋಜನಗಳನ್ನು ರೈತರು ಇಲ್ಲಿ ಪಡೆದಿರ್ತೀರಿ. ಓಕೆ, ನಿಮ್ಮ ಹೊಲದಲ್ಲಿ ಏನಾದರೂ ಕಂಬಗಳು ಬಂದರೆ ಹಾಕಿಬಿಟ್ರೆ ಸರ್ಕಾರದ ವತಿಯಿಂದ ನಿಮಗೆ 2000ದಿಂದ 5000 ಯೂನಿಟ್ಗಳ ವಿದ್ಯುತ್ ಪ್ರಯೋಜನಗಳನ್ನು ನೀವು ಪಡಿಬೋದು. ಇದಲ್ಲದೆ ವಿದ್ಯುತ್ ಕಂಪ್ನಿಗೆ ನಿರಾಪೇಕ್ಷಣ ಪ್ರಮಾಣ ಪತ್ರ ನೀಡಿದರೆ ಕಂಪ್ನಿ ಮತ್ತು ರೈತರ ನಡುವೆ ಭೂಗುತ್ತಿಗೆ ಒಪ್ಪಂದವನ್ನು ರಚಿಸಲಾಗ್ತದೆ. ಈ ಒಪ್ಪಂದದ ಮೂಲಕ ರೈತರು 2000ದಿಂದ 5000ವರೆಗಿನ ಆರ್ಥಿಕ ಸಹಾಯಕ್ಕೆ ನಿಮಗೆ ಅರ್ಹರಾಗಿರ್ತಾರೆ.
ಹೊಸ ವಿದ್ಯುತ್ ಸಂಪರ್ಕಗಳು: ವಸತಿ ಅಥವಾ ಕೃಷಿ ಉದ್ದೇಶಗಳಿಗಾಗಿ ಹೊಸ ವಿದ್ಯುತ್ ಸಂಪರ್ಕಗಳನ್ನು ಬಯಸುವವರಿಗೆ ಸಂಬಂಧಪಟ್ಟ ಕಂಪನಿಯು ನಿರ್ವಹಣೆ ಶುಲ್ಕವನ್ನು ಭರಿಸಲಿದೆ. ಕಾನೂನಿನ ಪ್ರಕಾರ ಈ ವೆಚ್ಚಗಳು 1,500ರಿಂದ 5,000 ರೂಪಾಯಿಗಳವರೆಗೆ ಇರ್ತದೆ. ಆದ್ದರಿಂದ ತಮ್ಮ ಆಸ್ತಿಯ ಮೇಲೆ ವಿದ್ಯುತ್ ಕಂಬಗಳನ್ನು ಹೊಂದಿರುವ ಭೂಮಾಲೀಕರು ಸಕಾಲಿಕ ಕ್ರಮಗಳನ್ನು ತೆಗೆದುಕೊಳ್ಳುವ ಮೂಲಕ ಈ ಪ್ರಯೋಜನಗಳನ್ನು ನೀವು ಪಡಿಬೋದು. ನೀವು ಪಡಿಬೇಕಂದ್ರೆ ಕೊನೆಯಲ್ಲಿ ಕೃಷಿ ಭೂಮಿಯಲ್ಲಿ ವಿದ್ಯುತ್ ಕಂಬಗಳ ಉಪಸ್ಥಿತಿಯು ಆರಂಭದಲ್ಲಿ ಕಳವಳವನ್ನು ಉಂಟು ಮಾಡಬಹುದು. ಸರ್ಕಾರದ ಹೊಸ ನಿಯಮಗಳು ರೈತರಿಗೆ ಆರ್ಥಿಕ ಪರಿಹಾರ ಮತ್ತು ವಿವಿಧ ಪ್ರಯೋಜನಗಳನ್ನು ನೀಡುವ ಮೂಲಕ ಈ ಕಳವಳಗಳನ್ನು ನಿವಾರಿಸುವ ಗುರಿಯನ್ನು ಹೊಂದಿದೆ. ಮಾರ್ಗಸೂಚಿಗಳನ್ನು ಅನುಸರಿಸಿ ಮತ್ತು ಸಂಬಂಧಿತ ಯೋಜನೆಗಳಿಗೆ ಅರ್ಜಿ ಸಲ್ಲಿಸುವಂಥ ಮೂಲಕ ರೈತರು ಈ ಅವಕಾಶಗಳನ್ನು ಹೆಚ್ಚು ಬಳಸಿಕೊಳ್ಳಬಹುದು. ನೋಡಿ, ನಿಮ್ಮ ಹೊಲದಲ್ಲಿ ಏನಾದರೂ ಕಂಬಗಳು ಇದ್ದರೆ ನೀವು ಅರ್ಜಿ ಸಲ್ಲಿಸಿದರೆ ಮಾತ್ರ ಈ ಎಲ್ಲ ಪ್ರಯೋಜನಗಳು ನಿಮಗೆ ಸಿಗ್ತದೆ. ಈ ತಕ್ಷಣ ಇವಾಗಲೇ ಹೋಗಿ ಅರ್ಜಿಗಳನ್ನು ಸಲ್ಲಿಸ್ರಿ. ನೀವು ಕೂಡ ಒಳ್ಳೆಯ ರೀತಿಯಲ್ಲಿ ಪ್ರಯೋಜನಗಳನ್ನು ಪಡ್ಕೊಳ್ತಾ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್.